Anushree ಅವರು ಸೂಪರ್ ಆಗಿ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಎಸ್ ಹೌದು, ಅಕುಲ್ ಬಾಲಾಜಿ ಅವರೊಟ್ಟಿಗೆ ಸೂಪರ್ ಆಗಿ ಡ್ಯಾನ್ಸ್ ಮಾಡಿರುವುದನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. Anchor Anushree ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ, ಎಷ್ಟು ಅದ್ಭುತವಾದಂತ ವ್ಯಕ್ತಿ ಅವರು. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Anchor Anushree ಅಂದ್ರೆ. ಅದ್ಭುತವಾಗಿ ಎಲ್ಲಾ ಕಡೆ ಮಿಂಚುತ್ತಾರೆ. ಕಾಮಿಡಿ ಕಿಲಾಡಿಗಳು ಒಂದು ಪ್ರೀಮಿಯರ್ ಲೀಗ್ ಅಂತ ನೋಡಿರ್ತೀರಲ್ವಾ, ಇದರಲ್ಲಿ Anushree ಅವರು ಕೂಡ ಜಡ್ಜ್ ಆಗಿದ್ದಾರೆ, ಅಕುಲ್ ಬಾಲಾಜಿ ಅವರು ಕೂಡ ಜಡ್ಜ್ ಆಗಿದ್ದಾರೆ. ಇವರ ಒಂದು ಕಾಸ್ಟ್ಯೂಮ್ ಗಳಾಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ. ಸೂಪರ್ ಕಾಸ್ಟ್ಯೂಮ್ ನಲ್ಲಿ ಸಖತ್ತಾಗಿ ಒಂದು ರೀಲ್ಸ್ ಅನ್ನು ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ತುಂಬಾ ಜನರಿಗೆ ಇಷ್ಟವಾಗಿದೆ. ನಿರೂಪಕಿ ಅನುಶ್ರೀ ಅವರ ಒಂದು ನಿರೂಪಣೆ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಇವರನ್ನ ಬೀಟ್ ಮಾಡೋಕ್ಕಂತೂ ಯಾರಿಂದಲೂ ಸಾಧ್ಯವಿಲ್ಲ. ಅದೇ ರೀತಿ ಅಕುಲ್ ಬಾಲಾಜಿ ಅವರ ನಿರೂಪಣೆ ಕೂಡ ಅಷ್ಟೇನೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಸಾಕಷ್ಟು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಇವರಿಗೆ ಸಪೋರ್ಟ್ ಅನ್ನ ಸಹ ಮಾಡ್ಕೊಂಡ್ ಬಂದಿದ್ದಾರೆ. ಸದ್ಯಕ್ಕೆ ಒಂದು ಕಾಮಿಡಿ ಕಿಲಾಡಿಗಳು ದರ್ಬಾರ್ ಪ್ರೀಮಿಯರ್ ಲೀಗ್ ಸೂಪರ್ ಆಗಿ ಬರ್ತಾ ಇದೆ. ಇದರಲ್ಲಿ ಸಾಕಷ್ಟು ಜಡ್ಜಸ್ ಗಳು ಬೇರೆ ರೀತಿಯ ಒಂದು ಮೆಂಟರ್ಸ್ ಗಳ ರೀತಿಯೂ ಕೂಡ ಇದ್ದಾರೆ. ಆ ಮಾಸ್ಟರ್ ಆನಂದ್ ಅವರಾಗಿರ್ಬೋದು, ಪ್ರತಾಪ್ ಅವರಾಗಿರ್ಬೋದು, ಆಮೇಲೆ ಶ್ವೇತಾ ಅವರಾಗಿರ್ಬೋದು, ನಂತರ ಅಕುಲ್ ಬಾಲಾಜಿ, ಸೊ ಹೀಗೆ Anchor Anushree ಎಲ್ಲರೂ ಕೂಡ ಇದ್ದಾರೆ. ಬಹಳಷ್ಟು ಎಂಜಾಯ್ ಕೂಡ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ನೀವು ಕೂಡ ನೋಡ್ತಾ ಇದ್ದೀರಾ ಕಾಮಿಡಿ ಕಿಲಾಡಿಗಳು ಪ್ರತಿ ವೀಕೆಂಡ್ Anushree ಕಾಣಿಸ್ಕೊಳ್ತಾರೆ. ಇದರಲ್ಲಿ ಅಕುಲ್ ಬಾಲಾಜಿ ಅವರಾಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರೀಲ್ಸ್ ಗಳನ್ನ ಮಾಡ್ತಾರೆ. ತುಂಬಾನೇ ಮೋಜು ಮಸ್ತಿ ಶೂಟಿಂಗ್ ಟೈಮ್ ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ಶೂಟಿಂಗ್ ನಲ್ಲಿ ಭಾಗಿಯಾಗುವಂತ ಕಾರಣ ಒಂದು ರೀತಿಯಲ್ಲಿ ಹಿಟ್ ಆಗಿದೆ. ಒಂದು ಎಪಿಸೋಡ್ಸ್ ಗಳು, ಒಂದು ಕಾರ್ಯಕ್ರಮ ಇದೆಯಲ್ಲ, ತುಂಬಾನೇ ವೈರಲ್ ಕೂಡ ಆಗಿದೆ.